ಆಗ್ಬಿಟ್ಟಿದೆ, ಕಂಪ್ಲೀಟ್ ಆಗಿದೆ ಅನ್ಕೊಂಡು ಕ್ವಾಂಟಿಟಿ ಅರವತ್ತೆರಡು ಸಾವಿರ ಮೆಟ್ರಿಕ್ ಟನ್ ಖರೀದಿ ಮಾಡ್ಲಿಕ್ಕೆ ನೋಂದಣಿ ಮಾಡ್ಲಿಕ್ಕೆ ಅವಕಾಶ ಇತ್ತು. ಕೊಬ್ಬರಿ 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 ಖರೀದಿದು ಅದು ಎಂಟು ಜಿಲ್ಲೆಯಿಂದನೂ ಕೂಡ ಎಲ್ಲ ಆಗಿತ್ತು. ಇವತ್ತು ಲಾಕ್ ಆಗ್ಬಿಟ್ಟಿದೆ. ಲಾಕ್ ಅರವತ್ತೆರಡು ಸಾವಿರ ಮೆಟ್ರಿಕ್ ಟನ್ ಕಂಪ್ಲೀಟ್ ಆಗಿದೆ ಅನ್ಕೊಂಡು ಈಗ ಎಲ್ಲ ಕಡೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದಾರೆ.
ಮಾಡ್ತೀನಿ
ಅರವತ್ತೆರಡು ಸಾವಿರ ಮೆಟ್ರಿಕ್ ಟನ್ ಖರೀದಿ ಮಾಡಲಿಕ್ಕೆ ರಿಜಿಸ್ಟ್ರೇಷನ್ಗಿತ್ತು ಅವಕಾಶ.
ಮಾಡ್ತೀನಿ ಮಾಡ್ತೀನಿ.
ಇವತ್ತು ಬರೀ ಐದೈದು ದಿವಸ ಮುಗ್ದೋಗ್ಬಿಟ್ಟಿದೆ.
Okay okay okay.
ಈಗ ಆಕ್ಚುಲಿ ಅವ್ರ ಲೆಕ್ಕದಲ್ಲಿ ಅರವತ್ತೆರಡು ಸಾವಿರ ಟನ್ ಕಂಪ್ಲೀಟ್ ಆಗಿದೆ ಅಂತ ಮಾರ್ಕೆಟಿಂಗ್ ಫೆಡರೇಷನ್ ಅವ್ರು ಹೇಳ್ತಾ ಇದ್ದಾರೆ. ಇನ್ನ ನನ್ನ ಪ್ರಕಾರ ಇದು ಇಷ್ಟೇ ಪ್ರಮಾಣದಲ್ಲೇ ಬೇಕಾಗ್ತದೆ. ಹ್ಮ್. ಅಲ್ಲ, ಎ ಸಿ ಎಸ್ ಇವರು ಮಂಜುನಾಥ್ ಪ್ರಸ್ ಅಲ್ಲ ಮಂಜುನಾಥ್ ಪ್ರಸಾದ್ ಅವ್ರಿಗೆ ನೀವು ಮಾತಾಡಿದ್ರೆ ಸರಿ ಆಗ್ತದೆ. ಕೋಪರೇಟಿವ್.